Hello friends, welcome to Kalaburagi Princess Miss Reshma YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಿ ಅಂತೇಳಿ ನನಗೆ ಗೊತ್ತೈತ್ರಿ. ನಾನು ಸೂಪರ್ ಡೂಪರ್ ಮಸ್ತ್ ಭಾರಿ ಭಾರಿ ಇದೀನಿ ನೋಡ್ರಿ. ಆ್ಯಂಡ್ ಎಲ್ಲರಿಗೂ thank you so much. YouTube ಒಳಗೆ 15,000 ಸಬ್ಸ್ಕ್ರೈಬರ್ಸ್ ಆಗಿರಿ. ನಿಮ್ಮ ಈ ಸಪೋರ್ಟ್, ನಿಮ್ಮ ಈ ಪ್ರೀತಿ ವಿಶ್ವಾಸಕ್ಕೆ ನಾ ಎಂದೂ ಚಿರಋಣಿ ಫ್ರೆಂಡ್ಸ್. ಭಾಳ ಸಪೋರ್ಟ್ ಮಾಡ್ಲತ್ತೀರಿ, ಖುಷಿ ಆಲತೈತಿ. ಇವಾಗ ಏನು ಮಾಡಾಕತ್ತೀನಪ್ಪ ಅಂತಂದ್ರೆ, ನನ್ನ ಬಿಸ್ನೆಸ್ ಭಾಳ ಚಲೋ ನಡ್ದೈತಿ, ಭಾಳ ಜನ ಚಲೋ ರೆಸ್ಪಾನ್ಸ್ ಮಾಡ್ಲತ್ತೀರಿ ಆ್ಯಂಡ್ ಟ್ರಸ್ಟ್ ಮಾಡ್ಲತ್ತೀರಿ ನನ್ನ ಮೇಲೆ. ಸೊ ಅದಕ್ಕೆ ನೀವು ಎಷ್ಟು ಟ್ರಸ್ಟ್ ಮಾಡ್ತೀರಲ್ಲ, ಅಷ್ಟು ನಾನು ಬ್ರ್ಯಾಂಡ್ ಆ್ಯಂಡ್ ಒಂದು ಒಂದು ಚಲೋ ಕ್ವಾಲಿಟಿ ನಾನು ಕೊಡ್ಲತ್ತೀನಿ ಅಂತ ಹೇಳಿ ಅನ್ಕೊಂಡೀನಿ. ಭಾಳಷ್ಟು ಆರ್ಡ್ರ್ಗಳು ಬಂದವ, ಭಾಳಷ್ಟು ಆರ್ಡ್ರ್ಗಳನ್ನು ನಾನು ಆಲ್ರೆಡಿ ಕೊರಿಯರ್ ಮಾಡೀನಿ. ಮತ್ತು ಇವಾಗೂ ಒಂದು ಮಾರ್ನಿಂಗ್ ಮಾಡೀನಿ ನೋಡ್ರಿ. ಜಸ್ಟ್ ಎಲ್ಲಿಂದಪ್ಪ ಅಂತಂದ್ರೆ ಗಜೇಂದ್ರಗಡಲಿಂತ ನನಗೆ ಆರ್ಡರ್ ಬಂದೈತಿ. ಮುಸ್ಕಾನ್ ಅಂತ ಹೇಳಿಗೆಸಿಂದ ಎರಡು ಸ್ಯಾರಿನ ಪ್ಯಾಕ್ ಮಾಡೀನಿ ಒಂದೇ ಅದ್ರಾಗ. ಸೊ ಒಂದ್ಸಲಿ ಕನ್ಫರ್ಮೇಷನ್ಗೋಸ್ಕರ ಕೆಲವೊಬ್ರು ಇರ್ತಾರೆ ನಂಬೋರು ನಂಬ್ಲಾರ್ದವರು. ಸೊ ಅವ್ರಿಗೆ ಕನ್ಫರ್ಮೇಷನ್ ಕೊಡ್ಬೇಕಂತ ಹೇಳಿ ಈ ವಿಡಿಯೋ ಮಾಡ್ಲತ್ತೀನಿ ನಾನು. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ಟೈಮ್ ಪಾಸ್ಗೋಸ್ಕರ ನನಗೆ ಮೆಸೇಜ್ ಮಾಡ್ಲತ್ತಾರ. ಹೌದು, ನೀವು ನನ್ನನ್ನು ಪ್ರೀತಿಸ್ತೀರಿ, ನನ್ನ ಜೊತೆ ಮಾತಾಡ್ಬೇಕಂತ ಹೇಳಿ ಆಸೆ ಇರ್ತದೆ ಖರೆ, ಬಟ್ ಅದನ್ನು ಮಿಸ್ಯೂಸ್ ಮಾಡ್ಕೋಬೇಡ್ರಿ. ಯಾಕಂತಂದ್ರೆ ನೀವು ಖಾಲಿ ಕುಂತಷ್ಟು ನಾನು ಖಾಲಿ ಇರಂಗಿಲ್ಲ ನಿಮ್ಮ ಜೊತೆ ಮಾತಾಡ್ಲಕ್ಕ. ಸೊ ಈ ಮಾತು ನಿಮಗೆ ಬೇಜಾರು ಆಗ್ಬೋದು, ಇಲ್ಲ ಅಂತ ಹೇಳತ್ತಿಲ್ಲ, ಬಟ್ ನೀವು ಮಾಡೋದು ನನಗೆ ಬೇಜಾರಾಗಕತ್ತೈತಿ. ಸೊ ಹಾಗೆ ಮಾಡೋಕ್ಕೆ ಹೋಗ್ಬೇಡ್ರಿಪ್ಪ ಪ್ಲೀಸ್. ಏನೋ ಒಂದು ಮಿಡ್ಲ್ ಕ್ಲಾಸ್ ಹುಡುಗಿ ಏನೋ ಒಂದು ಲೈಫ್ ಒಳಗೆ ಸಾಧನೆ ಮಾಡಬೇಕು, ಏನೋ ಒಂದು ಜೀವನ ಕಂಡ್ಕೋಬೇಕಂತ ಹೇಳೋ ಅನ್ನೋ ಒಂದು ಕಾರಣಕ್ಕೆ ನಾ ಈ ಬಿಸ್ನೆಸ್ನ ಮಾಡ್ಲತ್ತೀನಿ. ಸೊ ನಿಮ್ಮ ಜೊತೆ ಮೆಸೇಜ್ ಮಾಡ್ಕೊಂಡು ಟೈಮ್ ಪಾಸ್ ಮಾಡೋಷ್ಟು ಇದು ನಾ ಇಲ್ಲ, ಏನಂತಾರೆ, ದೊಡ್ಡ ಮನ್ಸುಳ್ಳಾಕಿ ನಾ ಅಲ್ಲ. ಸೊ ಬೇಜಾರು ಮಾಡ್ಕೋಕೆ ಹೋಗ್ಬೇಡ್ರಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಇವಾಗ ನೋಡ್ರಿ, ನಾನು ಪ್ಯಾಕಿಂಗ್ ಮಾಡಿದೆ. ಪ್ಯಾಕಿಂಗ್ ಮಾಡಿದ್ಮೇಲೆ ಇನ್ನೂ ನಾನು ಅಡ್ಗೆ ಕೂಡ ಮಾಡಿಲ್ಲ, ಅಡ್ಗೆನೂ ಮಾಡ್ಬೇಕು ನೋಡ್ರಿ. ಜಸ್ಟ್ ಇವತ್ತು ಅಮಾವಾಸ್ಯೆ ಅಂತ ಹೇಳಿ ಮನೆಗಿನ ಎಲ್ಲ ಕ್ಲೀನ್ ಮಾಡಿ ಕುಂತೀನಿ. ಒಂದು ಆರ್ಡರ್ ಇತ್ತು, ಪಾಪ ಅವ್ರು ಮೊನ್ನೆನೇ ಮಾಡಿದ್ರು. ನಾನು ಬ್ಯುಸಿ ಅಂತ ಹೇಳಿ ಆರ್ಡರ್ನ ಹಾಕಿರಲಿಲ್ಲ. ಸೊ ಇವಾಗ ಮಾರ್ನಿಂಗ್ ಜಲ್ದಿನೇ ಹಾಕಿ ನಾನು ಹಂಗೆ ಡ್ಯೂಟಿಗೆ ಹೋಗ್ತಾ ಹೋಗ್ತಾ ಕೊಟ್ಟು ಹೋದ್ರಾಯ್ತು ಅಂತ ಹೇಳಿ ರೆಡಿ ಮಾಡ್ಲತ್ತೀನಿ. ಇಷ್ಟೆಲ್ಲ ಸಫರ್ ಆಗ್ತೀನಿ ನಾನು, ಬಟ್ ನನ್ನ ಜೊತೆ ಟೈಮ್ ಪಾಸ್ ಮಾಡೋಕೆ ಮೆಸೇಜ್ ಮಾಡ್ತೀರಿ ಕೆಲವೊಬ್ರು, ನನಗೆ ಅದನ್ನೇ ಭಾಳ ಬೇಜಾರಾಗೈತೆ. ಪ್ಲೀಸ್ ಹಂಗೆ ಮಾಡೋಕ್ಕೆ ಹೋಗ್ಬೇಡ್ರಿ. ಇನ್ನೂ ಅಡ್ಗೆ ಮಾಡಿಲ್ಲ ನಾನು, ಅಡ್ಗೆ ಮಾಡಬೇಕು ನಾನು, ಮತ್ತು ಜಳಕ ಮಾಡಬೇಕು. ಹಂಗೆ ಟೈಮ್ ಸಿಕ್ಕಾಗೆಲ್ಲ ಈ ಥರ ಎಲ್ಲ ಆರ್ಡರ್ಸ್ ಬಂದವು ಅಂತಂದ್ರೆ ಆರ್ಡರ್ ಮಾಡ್ಬೇಕು. ಮತ್ತು ನಾನು ಡ್ಯೂಟಿಗೆ ಹೋಗ್ಬೇಕು, ಅಲ್ಲಿಂದ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರ್ಬೇಕು, ಬಂದ್ಮೇಲೆ ಮತ್ತು ಸಂಜೆಗೆ ಅಡ್ಗೆ ಮಾಡ್ಬೇಕು, ಅದಾದ್ಮೇಲೆ ಮತ್ತು ನೈಟ್ ಡ್ಯೂಟಿಗೆ ಹೋಗ್ಬೇಕು. ಇಷ್ಟೆಲ್ಲ ಮಾಡ್ತೀನಿ ನಾನು. ಯಾಕೆ ಮಾಡ್ತೀನಿ ನಾನು? ಫ್ರೀ ಇರಬಾರ್ದು. ಫ್ರೀ ಇದ್ರೆ ಮನುಷ್ಯ ಹಾದಿ ತಪ್ತಾನ ಆ್ಯಂಡ್ ಬೀದಿ ತಪ್ತಾನ ಆ್ಯಂಡ್ ಜೀವನದಲ್ಲಿ ಏನೂ ಸಾಧ್ಸೋಕ್ಕಾಗಲ್ಲ ಟೈಮ್ ಪಾಸ್ ಮಾಡ್ಕೊತ ಹೋದ್ರೆ ಅನ್ನೋ ಒಂದು ಕಾರಣಕ್ಕೆ ನಾನು ಇದನ್ನು ಮಾಡ್ಲತ್ತೀನಿ. ಅಂತಕಿನ ಜೊತೆ ನೀವು ಟೈಮ್ ಪಾಸ್ ಮಾಡ್ಬೇಕಂತೇಳಿ ಗೀಸಿನ ವಿಚಾರ ಮಾಡ್ಲತ್ತೀರಲ್ಲ, ನಾನು ಏನು ಹೇಳಿ ಈ ವಿಚಾರಕ್ಕೆ ಹೇಳ್ರಿ. ಸೊ ಹಂಗೆಲ್ಲ ಮಾಡಬೇಡ್ರಪ್ಪ. ನನಗೆ ಭಾಳ ಗೌರವ ಐತಿ ಅಣ್ಣ ತಮ್ಮಂದಿರ್ರೆ ನಿಮ್ಮ ಮ್ಯಾಲ, ಆ ಗೌರವನ ನಾ ಕಳ್ಕೊಬೇಡ್ರಿ ಪ್ಲೀಸ್.
ನೋಡ್ರಿ ಗೈಸ್, ನಾನು ಯಾವ ಥರ ವೀಡಿಯೋ ಮಾಡ್ತೀನಿ ಅಂತ ಹೇಳಿ. ಕೆಳಗೆ ಇಲ್ಲೊಂದು ಇದನ್ನು ಹಾಸಿ, ಮ್ಯಾಟ್ನ ಹಾಸಿ ಫಸ್ಟ್ ನಾನು ಸ್ಟ್ಯಾಂಡ್ನ ಇಲ್ಲಿ ಇಡ್ತೀನಿ. ಅದಾದಮೇಲೆ ಸೀರೆಗಳನ್ನು ಹಿಂಗೆ ಮಡ್ಚ್ಕೊಂಡು ಜಮಾಸ್ಕೊಂಡು ಇಡ್ತೀನಿ. ನಿನ್ನೆ ಒಂದು ಪ್ರೀಮಿಯಂ ಕ್ವಾಲಿಟಿಗೆ ಸ್ಯಾರಿನ ತೊಗೊಂಡು ಬಂದೇನಿ. ಎಷ್ಟು ಬ್ಯೂಟಿಫುಲ್ ಆಗೈತೆ ಅಂದ್ರೆ ಇಷ್ಟು ಬ್ಯೂಟಿಫುಲ್ ಆಗೈತಿ. ಇವು ಎರಡು ಕಲರ್ ಟ್ರೆಂಡ್ ನಡೆದಾವೆ ಇವಾಗ. ಸೊ ಹಾಗಾಗಿ ಕೇಳಿದ್ರೆ ಎಲ್ಲ ಜನ ಒಂದೇ ಕಲರ್ ಕೇಳ್ತಾರೆ. ಹಂಗಂತ ಹೇಳಿ ಗೇಸಿಂದ ನಾನು ಈ ಎರಡು ಕಲರ್ ಟ್ರೆಂಡ್ನಾಗ ಅದಾವ ಅಂತೇಳಿ ಎರಡು ಕಲರ್ ತೊಗೊಂಡು ಬಂದೇನಿ. ಇದು ಗ್ರೀನ್ ಕಲರ್. ಈ green colour opposite dark blue blouse ಬರ್ತೈತಿ. ಆ್ಯಂಡ್ ಇದು ವೈಟ್ ಸ್ಯಾರಿ. ಈ ವೈಟ್ ಸ್ಯಾರಿಗೆ red colour, dark red colour blouse, opposite opposite ಕಲರಲ್ಲಿ ಬ್ಲೌಸ್ ಪೀಸಸ್ ಬರ್ತಾವೆ. ಇಷ್ಟು ಪ್ರೀಮಿಯಂ ಕ್ವಾಲಿಟಿ ಅಂತಂದ್ರೆ ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಐತಿ, ಮಸ್ತ್ ಐತಿ. ಕ್ಯಾಟ್ಲಾಗ್ಸ್ನ ನೀವು ನೋಡ್ಕೊಂಡು ಬಿಡ್ರಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ಸಕತ್ತೈತಿ ಇದು. ಸೊ ಫಸ್ಟ್ ನಾನು ಇದನ್ನೆಲ್ಲ ಹಿಂಗೆ ಜಮಾಸ್ಕೊಂಡು ಇಟ್ಕೊಂಡು, ನಾನು ರೆಡಿಯಾಗಿ ಈ ಸ್ಟ್ಯಾಂಡ್ನ ಇಲ್ಲಿಟ್ಟು ಕರೆಕ್ಟಾಗಿ ವೀಡಿಯೋಸ್ಗಳು ಬರಾಗತ್ತವ ಇಲ್ಲ ಅಂಥೇಳಿ ನೋಡಿ ಎಲ್ಲ ರೆಡಿ ಮಾಡಿ ಗೇಸಿಂದ ವೀಡಿಯೋಸ್ಗಳನ್ನು ಮಾಡ್ತೀನಿ ಫ್ರೆಂಡ್ಸ್. ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತೀನಿ, ಕಷ್ಟಪಟ್ಟಲ್ಲ ಇಷ್ಟಪಟ್ಟೆ ಮಾಡ್ಲತ್ತೀನಿ. ಯಾಕಂತಂದ್ರೆ ನನ್ನ ಸ್ವಾರ್ಥ ಅಲ್ಲ ಇದು. ನನ್ನ ಸ್ವಾರ್ಥ ಅಂತಂದ್ರೆ ನಾ ಏನು ಮಿಸ್ಯೂಸ್ <laughs> ಮಾಡ್ಕೊಳತ್ತಿಲ್ಲ, ಹಂಗೆ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನನ್ನ ಸ್ವಾರ್ಥ ಅಂದ್ರೆ ನಾನು ಏನಾದರೂ ಮಾಡ್ಕೋಬೇಕು, ನಾನು ಬೆಳಿಬೇಕು, ದುಡ್ಡು ಮಾಡಬೇಕು ಹಂಗೆ ಅನ್ನೋ ಒಂದು ಸ್ವಾರ್ಥ. ದುಡ್ಡು ಮಾಡ್ಬೇಕಂತ ಹೇಳಿ ನಾನು ಯಾವ್ದ್ಯಾವುದೋ ಕೆಲಸಗಳನ್ನ ಮಾಡಲ್ಲ. ಇರೋದ್ರಲ್ಲಿ ಒಂದು ಚೂರು ಚೂರು ಉಳಿಸ್ಕೊಂಡು ಗೇಸಿಂದ ಜನಕ್ಕೂ ಹೆಲ್ಪ್ ಆಗಬೇಕು, ನನಗೂ ಹೆಲ್ಪ್ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಮಾಡ್ಕೋಗತ್ತೀನಿ ಇಷ್ಟು. ಸೊ ಪ್ಲೀಸ್ ಯಾರು ಮಿಸ್ಯೂಸ್ ಮಾಡ್ಕೊಬೇಡ್ರಿ. ಮತ್ತೊಂದು ಸಲನೂ ಹೇಳಾಕತ್ತೀನಿ ನಾನು, ಪ್ಲೀಸ್ ನನಗೆ ಅದೆಲ್ಲ ಇಷ್ಟ ಆಗಂಗಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಭಾಳ ಭರವಸೆ ಇಟ್ಟೀನಿ, ಭಾಳ ಸಪೋರ್ಟ್ ಮಾಡಿರಿ ನೀವೆಲ್ಲ, ಇಲ್ಲ ಅಂತ ಹೇಳಾಕತ್ತಿಲ್ಲ. ನಿಮ್ಮ ಪ್ರೀತಿಗೆ ನಾ ಏನೂ ಕೊಡೋಕ್ಕಾಗಂಗಿಲ್ಲ. ಅಷ್ಟು ಇದು ಇರಲಾರ್ದಂತಹ ಪ್ರೀತಿ ನಿಮ್ಮದು. ನಿಮ್ಮ ಪ್ರೀತಿ ಏನು ತಳ ಇರಲಾರ್ದು ಬಾಯಿ ಅಂತ ಹೇಳ್ತಾರಲ್ಲ ಅಂಥದ್ದು. ಸೊ ಪ್ಲೀಸ್ ಆ ಥರ ಮಾಡಿ ನನಗೂ ಬೇಜಾರು ಮಾಡಬೇಡ್ರಿ, ನೀವು ಬೇಜಾರಾಗಕ್ಕೆ ಹೋಗಬೇಡ್ರಿ. ಸೊ ಈ ಥರ ಎಲ್ಲ ರೆಡಿ ಮಾಡಿ ಗೇಸಿಂದ ನಾನು ಇವಾಗ ಪ್ರಮೋಟ್ ಮಾಡ್ತೀನಿ. ಪ್ರಮೋಟ್ ಮಾಡಿ ಗೇಸಿಂದ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಅದರಿಂದ ಕೆಲವೊಂದು ಕಸ್ಟಮರ್ಸ್ಗಳು ಇಂಪ್ರೆಸ್ ಆಗ್ತಾರೆ, ಕೆಲವು ಕಸ್ಟಮರ್ಸ್ಗಳು ರೇಟ್ ಕೇಳಿ ಕೆಲವೊಬ್ರಿಗೆ ಇರಬೇಕಲ್ಲ, ಎಲ್ಲರೂ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದೇ ಇರ್ತದೆ ಎಲ್ಲರಿಗೂ. ಸೊ ಹಾಗಾಗಿ ನನ್ನ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ ಫ್ರೆಂಡ್ಸ್. ಭಾಳ ಮಂದಿ cash on delivery, cash on delivery ಅಂತ ಕೇಳತ್ತೀರಿ. ಸೊ ಪ್ಲೀಸ್ ಕೇಳೋಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಕ್ಯಾಶ್ ಆನ್ ಡೆಲಿವರಿ ನಾ ಇಡಂಗಿಲ್ಲ. ಅದಕ್ಕೆಲ್ಲ ಭಾಳ ಪ್ರೊಸೆಸಿಂಗ್ ಐತಿ. ಅದಷ್ಟೆಲ್ಲ ನಾನು ಇನ್ನೂ ಬಿಗ್ನರ್ ಆದ ಸಲಂದ ಅದನ್ನೆಲ್ಲ ಮಾಡೋಕೆ ನನ್ನ ಕೈಲಿ ಆಗಂಗಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಮಾಡಬಹುದು. ಎಲ್ಲರೂ ಕೇಳತ್ತೀರಿ ಹೆಂಗೆ ಆರ್ಡ್ರ್ ಮಾಡ್ಬೇಕಂತ ಹೇಳಿ. ಇನ್ಸ್ಟಾಗ್ರಾಮ್ ಒಳಗೆ ನನಗೆ DM ಮಾಡಿರಿ, ಮೆಸೇಜ್ನ ಮಾಡಿರಿ. ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಗಿರ್ತದೆ ಆ ಸ್ಯಾರಿದು ಫೋಟೋ ಹಾಕಿ ಗೇಸಿಂದ ಈ ಸ್ಯಾರಿ ಬೇಕು ನನಗೆ ಅಂತ ಹೇಳಿ ಹಾಕಿ, ನಿಮ್ಮದು ಅಡ್ರೆಸ್, ನಿಮ್ಮ ಫೋನ್ ನಂಬರ್ ಆ್ಯಂಡ್ ನಿಮ್ಮ ಪಿನ್ ಕೋಡ್ ನನಗೆ ಸೆಂಡ್ ಮಾಡಿರಿ. ನಾನು ನಿಮ್ಮ ಮೆಸೇಜ್ನ ರೀಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಯಾವ ಅಕೌಂಟಪ್ಪ ಅಂತಂದ್ರೆ ರೇಷ್ಮಾ ಟ್ರೆಂಡ್ ಕಲೆಕ್ಷನ್ ಒಳಗೆ ನೀವು ಮೆಸೇಜ್ ಮಾಡಬೇಕು. ಇನ್ನೊಂದು ನನ್ನ ಅಫಿಷಿಯಲ್ ಅಕೌಂಟ್ ಐತಿ, ಅದ್ರೊಳಗೆ ಮಾತ್ರ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ನನಗೆ ಅದ್ರೊಳಗೆ ಮೆಸೇಜ್ಗಳು ಸಿಗಂಗೇ ಇಲ್ಲ.
ಸಿಗಂಗಿಲ್ಲ, ನನಗೆ ಗೊತ್ತಾಗಂಗಿಲ್ಲ ಅದ್ರೊಳಗೆ. ಸೊ ಯಾಕಂದ್ರೆ ರಾಶಿ ರಾಶಿ ಅದ್ರಲ್ಲಿ, ಯಾಕಂತಂದ್ರೆ 4 ಲಕ್ಷ ಫಾಲೋವರ್ಸ್. ಸೊ ಎಷ್ಟು ಜನ ಮೆಸೇಜ್ ಮಾಡ್ತಾರೆ, ಕೆಲವ್ರದ್ದು ಮಿಸ್ ಮಿಸ್ ಆಗಿಬಿಡ್ತಾವೆ ಅದ್ರೊಳಗೆ. ಸೊ ಹಾಗಾಗಿ ಅದ್ರಾಗ ಮಾಡಕ್ಕೆ ಹೋಗ್ಬೇಡ್ರಿ, ರೇಷ್ಮಾ ಟ್ರೆಂಡ್ ಕಲೆಕ್ಷನ್ ಒಳಗೆ ಮಾಡಿರಿ. ವಿಡಿಯೋ ಮಾಡಿ ಮುಗಿಸ್ದ ಆಯಿತು. ಈಗೆಲ್ಲ ಮತ್ತೆ ಮಡ್ಚಿ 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 ಪೇಪರ್ ಒಳಗೆ ಹಾಕಿ ಇಡ್ಬೇಕು ನೋಡ್ರಿ. ಇದು ಒಂದಿನದ್ದಲ್ಲ, ದಿನ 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 ಬೆಳಗ್ಗೆ ಮಾಡೋ ಅಂಥ ಡ್ಯೂಟಿ ನಾನು. ಸೊ ಏನೋ ಅನ್ಸಂಗಿಲ್ಲ, ಯಾಕಂತಂದ್ರೆ ಡೈಲಿ ಡ್ಯೂಟಿ ಅಂದ್ರೆ ಬ್ಯಾಸ್ರಿಗೆ ಬರಂಗಿಲ್ಲ. ಯಾವಾಗಾರು ಒಂದ್ಸಲಿ ಮಾಡಿದ್ರೆ ಅಂದ್ರೆ ಬ್ಯಾಸ್ರಿಗೆ ಬರ್ತಿದ್ದು. ಬಟ್ ರೆಗ್ಯುಲರ್ ಅಲ್ಲ, ಇದು ರೊಟೀನ್ ಇದ್ದಂಗೆ ನನಗೆ. ಸೊ ಹಂಗಾಗಿ ಏನೂ ಅನ್ಸಂಗಿಲ್ಲ. ಈಗ ಅವಾಗ ಈಗಂತೂ ಮೊದಲು ಮೊದಲು 10 ಗಂಟೆಗೆ ಡ್ಯೂಟಿಗೆ ಹೋಗೋದಿತ್ತು, ಇವಾಗಿಲ್ಲ. ಇವಾಗ ಸರ್ ಜೊತೆ ಮಾತಾಡಿ ನಾನು 11 ಗಂಟೆಗೆ ಮಾಡ್ಕೊಂಡು ಬಿಟ್ಟು ನನ್ನ ಡ್ಯೂಟಿ. ಸೊ ಈಗೇನು ಕಷ್ಟ ಆಗಲ್ಲ, 11 ಗಂಟೆವರೆಗೂ ಡ್ಯೂಟಿಗೆ ಜಾಯ್ನ್ ಆಗ್ತೀನಿ. ಸೊ ಎಲ್ಲ ಮಡ್ಚಿ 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 ಕವರ್ ಒಳಗೆ ಹಾಕಿ ಇಟ್ಟು ಹೋಗ್ಬೇಕು ನೋಡಿ. ಬಟ್ ಮಾಡೋ ಕೆಲಸದಾಗ ಶ್ರದ್ಧೆ ಇತ್ತು ಮತ್ತು ನಮ್ಗೆ ಹುಮ್ಮಸ್ಸಿತ್ತು ಅಂತಂದ್ರೆ ಯಾವುದು ಕೆಲಸ ಬ್ಯಾಸ್ರಿಗೆ ಅನ್ಸಂಗಿಲ್ಲ ಫ್ರೆಂಡ್ಸ್. It's real, ನಿಜವಾಗ್ಲೂ. ನೀವು ಯಾವುದಾದ್ರು ಕೆಲಸ ಮಾಡಬೇಕು ಅಂದ್ರೆ ಕಷ್ಟಪಟ್ಟಲ್ಲ, ಇಷ್ಟಪಟ್ಟು ಮತ್ತು ಹುಮ್ಮಸ್ಲಿಂದ ಮಾಡಿರಿ. ನಿಮ್ಗೆ ಬ್ಯಾಸರಿಕೆ ಅನ್ನೋ ವರ್ಡೇ ನಿಮ್ಮ ಬಾಯಾಗ ಬರಂಗಿಲ್ಲ, ಹಂಗಿರ್ತೈತಿ. ಯಾವುದೇ ಆಗಿರ್ಬೋದು, ಕೆಲಸಗಳನ್ನ ಮಾಡ್ಬೇಕಂದ್ರೆ ಶ್ರದ್ಧೆಯಿಂದ ಮಾಡ್ಬೇಕು, ಅದ್ರ ಜೊತೆಗೆ ಇಷ್ಟಪಟ್ಟು. ಸೊ ನಾನು ಯಾಕೆ ಹೇಳ್ತೀನಪ್ಪ ಅಂತಂದ್ರೆ, ಇವೆಲ್ಲ ನನ್ನ ಜೀವನದಾಗ ನಾನು ಅಳವಡಿಸ್ಕೊಂಡಿದ್ದಕ್ಕೆ ನಾನು ಇದನ್ನೆಲ್ಲ ಮಾಡೋಕ್ಕೆ ಸಾಧ್ಯ ಆಗಾಗತ್ತಿದ್ದು. ಇಲ್ಲಾಂದ್ರೆ ನಾನು ಇದೆಲ್ಲ ಮಾಡೋಕ್ಕೆ ಸಾಧ್ಯನೇ ಆಗಂಗಿಲ್ಲ. ನಾನು ಇರೋದ್ರಾಗೆ ಅಡ್ಜಸ್ಟ್ ಮಾಡ್ಕೊಂಡು ಗೇಸಿಂದ ಮಾಡ್ಕೊಂಡು ಹೋಗ್ತೀನಿ. ಯಾಕ ಅಂತಂದ್ರೆ, ಈಗ ನಾನು ಅದು ಬೇಕು, ಇದು ಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು ಎಲ್ಲ ಐತಿ. ಬಟ್ ಅದೆಲ್ಲ ಮಾಡಬೇಕು ಅಂತಂದ್ರೆ ಜನ ಇರಬೇಕು, ಒಬ್ರ ಕೈಲಿ ಆಗಂಗಿಲ್ಲ. ಮತ್ತು ಫ್ಯಾಮಿಲಿ ಬೆಂಬಲ ಬೇಕಾಗ್ತೈತಿ. ಸುಮ್ಮ ಆಮೇಲೆ ಟ್ರಸ್ಟ್, ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗ್ತೈತಿ. ಅದೆಲ್ಲ ನನ್ನ ಹತ್ರ ಇಲ್ಲ. ಇರೋಷ್ಟು ಫೈನಾನ್ಷಿಯಲ್ದಾಗ ನಾನೆಲ್ಲ ಮುಗಿಸ್ಕೋಬೇಕು. ಸೊ ಹಾಗಾಗಿ ಇದ್ರಷ್ಟ್ರಾಗೆ ಮಾಡಿಕೊಂಡು ಖುಷಿ ಪಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಯಾ, ಸೈಡಿಗೆ ಇಟ್ಟು ಬಿಡ್ತೀನಿ. ಯಾವುದಾದ್ರೂ ಆರ್ಡ್ರ್ ಬಂತು ಅಂತಂದ್ರೆ ಇಲ್ಲೇ ಪೇಪರ್ಸ್ ಇರ್ತಾವೆ, ಕೊರಿಯರ್ ಮಾಡೋದು, ತೊಗೊಳೋದು, ಅದ್ರೊಳಗೆ ಹಾಕೋದು, ಬರ್ದು ಬಿಡೋದು, ಅದ್ರೊಳಗೆ ಹಾಕಿ ಪ್ಯಾಕಿಂಗ್ ಮಾಡಿ ಕೊರಿಯರ್ದವನಿಗೆ ತೊಗೊಂಡೋಗಿ ಕೊಟ್ಬಿಡ್ಬೇಕು. ಆ್ಯಂಡ್ ಎಲ್ಲರೂ ಹೇಳ್ತೀರಿ ಕಾಸ್ಟ್ಲಿ ಆಯಿತು, ಕಾಸ್ಟ್ಲಿ ಆಯಿತು ಅಂತ ಹೇಳತ್ತಾರೆ. ನಾನು ಇಷ್ಟು ಆ ಕ್ವಾಲಿಟಿದಾಗ ಮತ್ತು ಆ್ಯಂಡ್ ಇಷ್ಟು ಕಮ್ಮಿ ರೇಟ್ದಾಗ ಕೊಡ್ಲತ್ತೀನಿ. ನನ್ಗೆ ಕೊರಿಯರ್ದೇ ಎಷ್ಟೋ ಅಂದ್ರೆ ಟ್ರಾನ್ಸ್ಪೋರ್ಟ್ ಫೀಸೇ ಎಷ್ಟೋ ಬಿದ್ದೈತೆ. ಅದಾದ್ಮೇಲೆ ನಾ ಕೊರಿಯರ್ದವನಿಗೆ ಕೊಡ್ಬೇಕು. ಕೆಜಿ ಗಟ್ಟಲೆ ಅಮೌಂಟ್ ತೊಗೊತಾರೆ ಅವ್ರು. ಈ ಸ್ಯಾರಿಗೆ ಈಗ ನೋಡ್ರಿ ಸ್ಟೋನ್ ಐತಿ. ಸ್ಟೋನ್ ಐತಿ ಅಂದ್ರೆ ಅದು ಭಾರ ಬರೋದೆ, 1-2 ಕೆಜಿಯಾರ ಆಗ್ತದೆ ಅದು.
ಅದಕ್ಕೆ ನಾನು ಎಷ್ಟು ಕೊಡ್ಬೇಕು? ಒಂದು ಸ್ಯಾರಿಗೆ ಎಷ್ಟು ಪೇ ಮಾಡ್ಬೇಕು? ಹೌದಲ್ಲ? ಮತ್ತು ನಾನು ಎಲ್ಲ ನಾನು ಟೈಮ್ ಸಮಯ ಕೊಟ್ಟು ಗೇಸಿಂದ ಕೆಲಸ ಮಾಡೋದಕ್ಕೆ ಕೂಲಿ ಅಂತಾರೆ ನನಗಾದ್ರೂ ಬೀಳಬೇಕಲ್ಲ. ಇಷ್ಟೆಲ್ಲ ಮಾಡಿದರು ಜನ ಏನೇನೋ ಹೇಳ್ತಾರಪ್ಪ, ಆದ್ರೆ ನಾ ತಲೆ ಕೆಡ್ಸ್ಕೊಳಂಗಿಲ್ಲ ಫ್ರೆಂಡ್ಸ್. ನನಗೆ ಹುಮ್ಮಸ್ಸು ಐತಿ, ನಾನು ಮಾಡೇ ಮಾಡ್ತೀನಿ, ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ಛಲ ಐತಿ. ಸೊ ನಾ ಮಾಡಿ ತೋರಿಸೇ ತೋರಿಸ್ತೇನೆ. ಚಲೋ, ಡ್ಯೂಟಿ ಟೈಮ್ ಐತೈತಿ, ಜಳಕ ಮಾಡಿ ಹೋಗ್ತೀನಿ ಡ್ಯೂಟಿ. ರೆಡಿಯಾಗಿ ಡ್ಯೂಟಿಗೆ ಹೋಗೋ ಟೈಮಿಗೆ ಏನು ಪ್ಯಾಕ್ ಮಾಡಿರ್ತೀನಲ್ಲ ಆರ್ಡರ್ಸ್ಗಳನ್ನು, ಅದನ್ನು ಕೊರಿಯರ್ಗೆ ಹಾಕಕ್ಕೆ ಹೋಗ್ತೀನಿ ನೋಡ್ರಿ. ಈ ಮುತ್ಯ ಅದನ್ನು ಕೆಜಿ ಮಾಡ್ತಾರೆ. 1 ಕೆಜಿಗೆ 80 ರುಪೀಸ್ ತೊಗೊತಾರೆ ಫ್ರೆಂಡ್ಸ್ ಅವರು. 1 ಕೆಜಿಗೆ 80 ರುಪೀಸ್ ಅಂತಂದ್ರೆ ಅದು ಕೆಜಿ 1.5 ಕೆಜಿ ಬರ್ತದೆ. ಬಂತಂದ್ರೆ ಎಷ್ಟು? 100-150 ರೂಪಾಯಿ ಕಟ್ಬೇಕು ಫ್ರೆಂಡ್ಸ್ ನಾನು. ಅವ್ರ ಹತ್ರ ಹೋಗಿ ಸಲ ಮಾಡೋದು, ಇಲ್ಲ ಹಾಗೆ ಹಿಂಗೆ ಬಿಗ್ನಿಂಗ್ ಹಂಗೆ ಹಿಂಗೆ ಅಂತ ಹೇಳಿದ ತಕ್ಷಣ ಅವ್ರೊಂದು 10 20 ಬಿಡ್ತಾರೆ. ಅದೇ ನನಗೆ ಉಳಿಯೋದು, ಅದಕ್ಕಿಂತ ಹೆಚ್ಚಿಗೆ ಉಳಿಯಂಗೆ ಇಲ್ಲ. ಆದರೂ ಜನ ನನಗೆ ಏನೇನೋ ಹೇಳ್ತಾರಪ್ಪ, ಭಾಳ ಬೇಜಾರಾಗತೈತಿ. ಆದ್ರೆ ನಾ ಬೇಜಾರು ಮಾಡ್ಕೊಳಂಗಿಲ್ಲ, ಯಾಕಂತಂದ್ರೆ ನೆಗೆಟಿವ್ನ ಯಾವತ್ತೂ ತಲೆಯಲ್ಲಿ ಹಾಕ್ಕೊಬಾರ್ದಲ್ಲ. ಅದ್ರ ಸಲಂದೆ ನಾನೇನಿದ್ರು ಪಾಸಿಟಿವ್ ಎನರ್ಜಿನ ಉಳಿಸ್ಕೊತೀನಿ.
ಗಾಯ್ಸ್, ಫುಲ್ಲು ಮಳೆ, ಮಳೆದಾಗ ತೊಯ್ಸ್ಕೊಂಡು ಬಂದೆ ನಾನು. ಆ್ಯಕ್ಚುಲಿ 6 ಗಂಟೆಗೆ ಡ್ಯೂಟಿ ಮುಗಿಸ್ಕೊಂಡು ನನಗೆ ಭಾಳ ಮಂದಿ ಕೇಳತ್ತಿದ್ರು, ನನಗೆ ಗೋಲ್ಡನ್ ಕಲರ್ ಸ್ಯಾರಿನೇ ಬೇಕು, ಗೋಲ್ಡನ್ ಕಲರ್ ಸ್ಯಾರಿನೇ ಬೇಕು ಅಂತ ಹೇಳಿ ಭಾಳ ಮಂದಿ ಕೇಳತ್ತಿದ್ರು. ಸೊ ಹಾಗಾಗಿ ನಾನು ಅಂಗಡಿಗೆ ನನ್ನ ಹತ್ರ ಇರ್ಲಾರ್ದ ಕಾರಣ ಪಾಪ ಕಸ್ಟಮರ್ಸಿಗೆ ಯಾಕೆ ಬೇಜಾರು ಮಾಡ್ಬೇಕು ಅನ್ನೋ ಒಂದು ಕಾರಣಕ್ಕೆ ರೀಟೇಲ್ ರೇಟ್ನಾಗೆ ಹೋಗಿ ಮತ್ತೆ 6 ಸ್ಯಾರಿನ ಪರ್ಚೇಸ್ ಮಾಡ್ಕೊಂಡು ಬಂದೆ ನಾನು. ಭಾಳ ಮಂದಿ ಕೇಳತ್ತಾರ ಬರೀ golden colour sari, golden colour sari ಅಂತೇಳಿ. ಸೊ ಅದಕ್ಕೆ ಇದನ್ನು ತರಕ್ಕೆ ಹೋಗಿ ಗೇಸಿಂದ ಮಳೆಗೆ ಸಿಕ್ಕ ಹಾಕ್ಕೊಂಡು ಹಂಗೆ ಮಳೆಗೆ ಬಂದೆ ನೋಡು. ಫುಲ್ಲು ಬಟ್ಟೆ ಎಲ್ಲ ತೊಯ್ದ್ಬಿಟ್ಟು ಅಮ್ಮ, ಫುಲ್ ಒದ್ದೆ ಆಗಿಬಿಟ್ಟಿನಿ. ಈಗ ಡ್ರೆಸ್ ಚೇಂಜ್ ಮಾಡಿ ಗೇಸಿಂದ ಅಡುಗೆ ಅಂತೂ ಇಲ್ಲೇ ಇವತ್ತು ಹೊರಗಿಂದೆ ಏನಾರ ಭೋಜನ ಮಾಡಿ ಹೋಗ್ಬೇಕು ಡ್ಯೂಟಿಗೆ.
ಹಲೋ ಫ್ರೆಂಡ್ಸ್, ನೋಡ್ರಿ ಡ್ಯೂಟಿ ಮುಗಿಸ್ಕೊಂಡು ಗೇಸಿಂದ ಏನು ಬಂದ ಮೇಲೆ ನೋಡಿದ್ರಲ್ಲ ಮಳೆಗೆ ತೊಯ್ಸ್ಕೊಂಡು ಬಂದೆ ಅಂತೇಳಿ. ಬಂದ ತಕ್ಷಣ ನಾನು ಮಾಡೋ ಕೆಲಸನೇ ಇದು. ಸಂಜೆ ತನಕ ಎಲ್ಲ ಎಷ್ಟೊಂದು ಆರ್ಡ್ರ್ ಬಂದಿರ್ತಾವಲ್ಲ ಅವನ್ನೆಲ್ಲ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಇಟ್ಟು ಬಿಡ್ತೀನಿ. ಮಾರ್ನಿಂಗ್ ಹೋಗೋ ಟೈಮಿಗೆ ಹಾಗೆ ಡ್ಯೂಟಿಗೆ ಹೋಗೋ ಟೈಮಿಗೆ ಅಲ್ಲಿ ಕೊಟ್ಟು ಡ್ಯೂಟಿಗೆ ಹೋಗಿ ಮತ್ತು ಬರೋ ಟೈಮಿಗೆ ಬಂದು ಮತ್ತು ಯಾರು ಆರ್ಡ್ರ್ ಕನ್ಫರ್ಮೇಷನ್ ಮಾಡಿಲ್ಲ ಅಂದ್ರೆ ಅವ್ರಿಗೆಲ್ಲ ಕಾಲ್ ಮಾಡಿ ಮಾತಾಡಿ ಕನ್ಫರ್ಮ್ ಮಾಡಿಕೊಂಡು ಇದನ್ನೆಲ್ಲ ಇಷ್ಟೆಲ್ಲ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್ ನಾನು. ಈಗ ಮುಗೀತು. ಇನ್ನೊಂದು ಏನಂತಂದ್ರೆ, ಆ್ಯಂಡ್ ಭಾಳ ಮಂದಿ ಕೇಳಾಕತ್ತಿದ್ರಿ ಗೋಲ್ಡನ್ ಕಲರ್ ಸೀರೆ, ಗೋಲ್ಡನ್ ಕಲರ್ ಸೀರೆ ಅಂತ ಹೇಳಿ ಗೇಸಿಂದ ಇವು ಸ್ಟಾಕ್ ತೊಗೊಂಡು ಬಂದೀನಿ. ಸ್ಟಾಕ್ ಇರಲಿಲ್ಲ ನನ್ನ ಹತ್ರ. ಇಲ್ಲಿ ನೋಡಿ ಎಷ್ಟೊಂದು ಸ್ಟಾಕ್ಗಳನ್ನು ತೊಗೊಂಡು ಬಂದೀನಿ. ಭಾಳ ಮಂದಿ ಆರ್ಡರ್ ಹೇಳ್ಯಾರ ಆಲ್ರೆಡಿ, ಸಾಲತ್ತೋ ಇಲ್ಲ ಅಂತೇಳಿ ಮತ್ತೆ ಇದು ಅನ್ಸಾಕತ್ತೈತಿ. ಓಕೆ ಫ್ರೆಂಡ್ಸ್, ನಾನೀಗ ರೆಡಿಯಾಗಿ ಡ್ಯೂಟಿಗೆ ಹೋಗ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್.